ನೂರಾರು ಜನ ಬಂದಿರ್ಬೋದು ಇಲ್ಲಿ.
ಹೌದು,
ನೀವು ಹೇಳಿರೋ ಕೆಲಸ ಫಸ್ಟ್ ಮಾಡಿ ಕೊಟ್ಟಿದ್ದೇವೆ.
VJ Vikhyath great ಅಲ್ಲ,
ವಿಡಿಯೋಗೋಸ್ಕರ ಅಥವಾ ಇವರನ್ನು ಬೇರೆ ಬೇರೆ ಯೂಟ್ಯೂಬರ್ಗಳು ಭೇಟಿಯಾದ್ರು ಹೀಗೆಲ್ಲ ಕಮೆಂಟ್ಗಳಿತ್ತು.
ಏನಾಗಲಿಲ್ಲ.
ದಮ್ಮ ನನಗೆ ಅವರದ್ದು ವಿಷಯಗಳು ಬೇಡ.
ಹೌದು
ಅವರು ಬಂದ್ರು, ಇವ್ರ ಜೊತೆ ಫ್ರೆಂಡ್ಲಿ ಆಗಿದ್ದಾರೆ, ಆ ಟೀ ಕುಡಿದ್ರು, ಊಟ ಮಾಡಿದ್ರು, ಇದೆಲ್ಲ ಮ್ಯಾಟ್ರಿಗೆ ನಾನಲ್ಲ.
ಹೌದು
ಈ ವಿಡಿಯೋ ನೋಡ್ತಿರ್ತಕ್ಕಂಥ ಕೃಷಿ ಜಾಗ ಇರ್ತಕ್ಕಂಥವ್ರಾಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಅವರಲ್ಲಿ ಸುಮಾರು ಒಂದು ಬಟ್ಟೆಗಳಿದೆ. ನೀವು ಅದೇ ಬಟ್ಟೆಯನ್ನು ಹೊರಗೆ ತಗೊಳ್ಬೇಕಿದ್ರೆ ಒಂದು 250 ಎಲ್ಲ ಕೊಡ್ಬೇಕಂತ ಅಲ್ಲ, 250 ರೂಪಾಯಿ ಕೊಡಬೇಕು.
ಹೌದು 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 250 200
ಪಾಪ ಅವರು ಕಷ್ಟಪಟ್ಟು ಮಾಡಿರುವಂಥ ಬಟ್ಟೆಗಳನ್ನ 100 ರೂಪಾಯಿಗೆ ಕೊಡ್ತಾ ಇದ್ದಾರೆ.
100 ರೂಪಾಯಿಗೆ
ನೋಡಿ, ಈ ರೀತಿಯ ಬಟ್ಟೆ ಇದೆ ನೋಡಿ. ಯಾರು ಗೊಬ್ಬರ ಎಲ್ಲ ಹೊರವರಿಗೆ ಮತ್ತೆ ಇದಕ್ಕೆ ಚಂದ ಸೆಗಣಿ ಸಾರಿಸಿ ಇಟ್ಟರೆ ಆಯ್ತು, ಸೆಗಣಿ ಸಾರಿಸಿ ಇಟ್ಟರೆ ಆಯ್ತು.
ಹಾಂ ಸಗಣಿ ಸಾರಿಸೋದು
ಒಳ್ಳೆ ಕ್ವಾಲಿಟಿಯ ಬಟ್ಟೆಗಳಿದೆ. ಹೊರಗೆ ನೀವು ತಗೊಳ್ದಿದ್ರೆ ಇದಕ್ಕೆ 250 ರೂಪಾಯಿ ಮೇಲೆ ಇದೆ, ಇದಕ್ಕೆ ಖಂಡಿತ ಇದೆ. ಒಳ್ಳೆ ಕ್ವಾಲಿಟಿಯ ಬಟ್ಟೆಗಳು. ಈ ರೀತಿ ಬಟ್ಟೆ ಒಂದು 46 ಬಟ್ಟೆ ಇದೆ. 46 50 50 ಬಟ್ಟೆ ಇದೆ.
50.
ಸೊ ದಯವಿಟ್ಟು ಅವರ ಊಟಕ್ಕೆ, ಅವರಿಗೆ ಪೇಟೆಗೆಲ್ಲ ಹೋಗ್ತಾರಲ್ಲ, ಹೋಗಿ ಬರೋ ತರಕಾರಿ ಊಟಕ್ಕೆ ಈ ರೀತಿ ಏನಾದರೂ ವ್ಯವಸ್ಥೆಗಳಿಗೆ ಬೇಕಾಗಿ ಈ ಬಟ್ಟೆಗಳನ್ನು ದಯವಿಟ್ಟು ಪರ್ಚೇಸ್ ಮಾಡಿ ಅಂತ ಹೇಳೋದಕ್ಕೆ ಬೇಕಾಗಿ ಬೆಳಿಗ್ಗೆ ಬಂದಿದ್ದೇನೆ. ಎಲ್ರಿಗೂ ನಮಸ್ಕಾರ. ನನ್ನ ಜೊತೆಗೆ ಚಂದ್ರಣ್ಣ ಇದ್ದಾರೆ. ಸಾಕಷ್ಟು ಸೆಕೆಂಡ್ ಭೇಟಿ ಇದು, ಅವತ್ತು ಫಸ್ಟ್ ಥರ್ಡ್ ಭೇಟಿ.
ಸೆಕೆಂಡ್ ಭೇಟಿ, ಸೆಕೆಂಡ್ ಭೇಟಿ, ಮತ್ತು ಇದು ಥರ್ಡ್ ಭೇಟಿ. ಹಾಂ,
ಅಂದರೆ ನಾನು ಮತ್ತೆ ಇವರು ಕಾಂಟ್ಯಾಕ್ಟ್ ಇವತ್ತು ನಿನ್ನೆ ಅಲ್ಲ, ಒಂದು 2 ವರ್ಷ ಆಗ್ತಾ ಬಂತು, 3 ವರ್ಷ ಆಯಿತು.
3 ವರ್ಷ ಆಯಿತು.
ಮತ್ತೆ ಅವರು ಸುಳ್ಯಕ್ಕೆ ಬಂದಾಗ ಕೂಡ ನಮ್ಮ ಸ್ಟುಡಿಯೋಕ್ಕೆ ಬರ್ತಾ ಇರ್ತಾರೆ, ನಾವು ಮಾತಾಡ್ತಾ ಇರ್ತೇವೆ. ಮೊನ್ನೆ ಕಮೆಂಟ್ ಕೆಲವೆಲ್ಲ ನೋಡಿದೆ, ಅವರು ಬರ್ತಾರೆ ಇವರು ಬರ್ತಾರೆ, ಹಾಗೆ ನೀವು ಹೋಗಿದ್ದೀರಿ ಅಂತ. ಒಂದರ್ಥದಲ್ಲಿ ಇಂಟ್ರೊಡ್ಯೂಸ್ ಮಾಡಿದೆ ನಾನು ಇವರನ್ನು ಫಸ್ಟಿಗೆ. ಮತ್ತೆ ಕೆಲವರು ಬರ್ತಾರೆ, ಅವರ ಇದಕ್ಕೆ ಬೇಕಾಗಿ ಬರ್ತಾರೆ, ಲಾಭಕ್ಕೆ ಬರ್ತಾರೆ. ನನಗೆ ಆ ವಿಷಯ ಇಲ್ಲ. ಚಂದ್ರಣ್ಣನಲ್ಲಿಗೆ ನಾನು ಬರೋದಲ್ಲ, ನಮ್ಮಲ್ಲಿ ಕೂಡ ಅವ್ರು ಬರ್ತಾ ಇರ್ತಾರೆ. ಅದಕ್ಕೆ ನಾನು ಹೇಳಿಯ ವಿಷಯನ ಸ್ಟಾರ್ಟ್ ಮಾಡ್ತಾ ಇರೋದು. ಅವರಿಗೆ ಮೈನಾಗಿ ಬೇಕಾಗಿರೋದು ಈ ಜಾಗದ ಒಂದು ಗೂಗಲ್ ನಕ್ಷೆ, ಅದು ಇವತ್ತು ಮಾಡಿ ಕೊಡ್ತಾ ಇದ್ದೇವೆ. ಹಾಗೆಯೇ ನಾನು ಇವತ್ತು ಮತ್ತೊಂದು ಬಂದಿರೋದು ಯಾಕೆ ಅಂತ ಹೇಳಿದ್ರೆ, ಪಾಪ ಅವರಿಗೆ ಮೊನ್ನೆ ಬರುವಾಗ ಊಟ ಮಾಡಲಿಕ್ಕೆ ಅಕ್ಕಿ ಇರಲಿಲ್ಲ. ಅದಕ್ಕೆ ಅವರ ಸೈಕಲಲ್ಲಿ ಅವರು ಮಾಡಿರುವಂಥ ಬಟ್ಟೆಯನ್ನು ಪೇಟೆಗೆ ತಗೊಂಡು ಹೋಗ್ತಾ ಇದ್ರು. ಅಲ್ಲಿ ಎಲ್ಲಿ ಸೇಲ್ ಮಾಡೋದು ಕೂಡ ತುಂಬಾನೇ ಕಷ್ಟ ಇತ್ತು. ಅದಕ್ಕೆ ಬೇಕಾಗಿ ಈ ವಿಡಿಯೋ ನೋಡ್ತಿರ್ತಕ್ಕಂಥ ಕೃಷಿ ಜಾಗ ಇರತಕ್ಕಂಥವ್ರಾಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಅವರಲ್ಲಿ ಸುಮಾರು ಒಂದು ಬಟ್ಟೆಗಳಿದೆ. ನೀವು ಅದೇ ಬಟ್ಟೆಯನ್ನು ಹೊರಗೆ ತಗೊಳ್ಬೇಕಿದ್ರೆ ಒಂದು 250 ಎಲ್ಲ ಕೊಡ್ಬೇಕಂತ ಅಲ್ಲ, 250 ರೂಪಾಯಿ ಕೊಡಬೇಕು.
ಹೌದು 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 250 200
ಪಾಪ ಅವರು ಕಷ್ಟಪಟ್ಟು ಮಾಡಿರುವಂಥ ಬಟ್ಟೆಗಳನ್ನ 100 ರೂಪಾಯಿಗೆ ಕೊಡ್ತಾ ಇದ್ದಾರೆ.
100 ರೂಪಾಯಿಗೆ
ದಯವಿಟ್ಟು ಸುಮಾರು ಒಳ್ಳೆ ಕ್ವಾಲಿಟಿಯ ಬಟ್ಟೆಗಳಿದೆ. ಚಂದ್ರನ ಬಟ್ಟೆ ತರ್ತೀರಾ? ಹಾಂ, ತೋರಿಸುವ.
ತೋರಿಸ್ಕೋಬೇಕಲ್ಲ, ತೋರಿಸು.
ಒಳ್ಳೆ ಬಟ್ಟೆಗಳಿದೆ, ಪಾಪ ಅವರಿಗೆ ಒಂದು ಉಪಕಾರ ಆಗಲಿ ಅಂತ ಸತ್ಯ ಹೇಳ್ತಿದ್ದೇನೆ. ಇದರಿಂದ ನನಗೆ ಎಂಥ ಲಾಭನೂ ಬೇಡ. ಮತ್ತೆ ನಾನು ಬಂದು ಏನೋ TRP ಅಥವಾ ಒಂದು ಇದಕ್ಕಾಗಿ ಅಂದರೆ ಉಪಯೋಗಕ್ಕೆ ಅಂತಲ್ಲ, ನಮ್ಮಿಬ್ಬರ ಭೇಟಿ ಆಗ್ತಾನೆ ಇರ್ತದೆ. ಸುಳ್ಯಕ್ಕೆ ಬಂದಾಗ ನಮ್ಮ ಸ್ಟುಡಿಯೋಕ್ಕೆ ಬಂದು ಮಾತಾಡ್ತಾ ಇರ್ತಾರೆ. ಹಾಗೆಯೇ ಕಿರಣಣ್ಣನಿಗೂ thanks ಹೇಳಬೇಕು ಸ್ವಸ್ತಿಗಿದು, ಅದು ಮೈನಲ್ಲ.
ಹಾಂ ಹೌದು ಹೌದು, ಬೇಕಲ್ಲ, ಅವ್ರು 2 ಸಲ ಭೇಟಿ ಮಾಡಿದ್ದಾರೆ.
ನೋಡಿ, ಈ ರೀತಿಯ ಬಟ್ಟೆ ಇದೆ ನೋಡಿ. ಯಾರು ಗೊಬ್ಬರ ಎಲ್ಲ ಹೊರವರಿಗೆ ಮತ್ತೆ ಇದಕ್ಕೆ ಚಂದ ಸೆಗಣಿ ಸಾರಿಸಿ ಇಟ್ಟರೆ ಆಯಿತು, ಸೆಗಣಿ ಸಾರಿಸಿ ಇಟ್ಟರೆ ಆಯಿತು.
ಹಾಂ ಸಗಣಿ ಸಾರಿಸೋದು
ಒಳ್ಳೆ ಕ್ವಾಲಿಟಿಯ ಬಟ್ಟೆಗಳಿದೆ. ಹೊರಗೆ ನೀವು ತಗೊಳ್ದಿದ್ರೆ ಇದಕ್ಕೆ 250 ರೂಪಾಯಿ ಮೇಲೆ ಇದೆ, ಇದಕ್ಕೆ ಖಂಡಿತ ಇದೆ. ಒಳ್ಳೆ ಕ್ವಾಲಿಟಿಯ ಬಟ್ಟೆಗಳು. ಈ ರೀತಿ ಬಟ್ಟೆ ಒಂದು 46 ಬಟ್ಟೆ ಇದೆ. 46 50 50 ಬಟ್ಟೆ ಇದೆ.
50.
ಸೊ ದಯವಿಟ್ಟು ಅವರ ಊಟಕ್ಕೆ, ಅವರಿಗೆ ಪೇಟೆಗೆಲ್ಲ ಹೋಗ್ತಾರಲ್ಲ, ಹೋಗಿ ಬರೋ ತರಕಾರಿ ಊಟಕ್ಕೆ ಈ ರೀತಿ ಏನಾದರೂ ವ್ಯವಸ್ಥೆಗಳಿಗೆ ಬೇಕಾಗಿ ಈ ಬಟ್ಟೆಗಳನ್ನು ದಯವಿಟ್ಟು ಪರ್ಚೇಸ್ ಮಾಡಿ ಅಂತ ಹೇಳೋದಕ್ಕೆ ಬೇಕಾಗಿ ಬೆಳಿಗ್ಗೆ ಬಂದಿದ್ದೇನೆ. ಮತ್ತೆ ಅವರು ಇಲ್ಲದ್ರೆ ನಾನು ಹೋಗಿ ಎಲ್ಲಿ ಕೂರ್ತೇನೆ ಅಂತ ಹೇಳಿದ್ ನೀವು?
ಅಲ್ಲ, ಸಂತೆಗೆ ಪೀಸ್ ಕೊಡಲಿಲ್ಲ ಅವರು, ರೆಸಿಪ್ಟ್ ಕೊಟ್ಟರೆ ನಾನು ಕೂರ್ತಿದ್ದೆ.
ಪಾಪ ಬೇಡ, ನೀವು ಅಲ್ಲಿ ನೋಡ ಇದು ತಗೊಳ್ಳೋರು ಯಾರಾದರೂ ಕಿರಣ್ ಅವರೊಂದು 20 ಬೇಕು ಅಂತ ಹೇಳಿದ್ರ ಅಂತ ಅಲ್ಲ, ಬೇಕು ಅಂತ ಹೇಳಿದ್ರು.
ಹೌದು,
ಇನ್ನೊಂದು 30 ಬಟ್ಟಿ ಇದೆ. ದಯವಿಟ್ಟು 100 ರೂಪಾಯಿ ಕೊಟ್ಟು ನನಗೆ ಬೇಕು ಅಂತ ಹೇಳುವವರು ದಯವಿಟ್ಟು ನೀವು ಕಮೆಂಟನ್ನು ಮಾಡಿ ನನಗೆ, ನಾನು ಅವರಿಗೆ ಇದು ವ್ಯವಸ್ಥೆ ಮಾಡಿಸ್ತೇನೆ. ನಂತರ ಎಲ್ಲ ಒಂದು ಸೇಲ್ ಆಗ್ತದೆ ಅಂತ ಹೇಳಿದರೆ ಒಮ್ಮೆಗೆ ಬಂದು ಒಂದು ಗಾಡಿಯನ್ನು ತಗೊಂಡು ಬಂದು ಇಲ್ಲಿಂದ ತಗೊಂಡು ಹೋಗಿ ಅವರಿಗೆ ದುಡ್ಡು ಕೊಟ್ಟು ಮತ್ತೆ ಹೋಗುವ ವ್ಯವಸ್ಥೆ ಮಾಡುವ. ಪಾಪ ನನಗೆ ಕಮೆಂಟ್ ಮಾಡಿದ್ರೆ ಆಯಿತು.
ಓ, ನಿಮಗೆ ಕಮಿಟ್ ಮಾಡಿದರೆ ಆಯ್ತು ಅವರು ಅಲ್ಲ?
ಪಾಪ ನಿಮಗೆ ಕಾಲ್ ಬೇಡ, ಅದು ಆಗ್ಲಿಕ್ಕಿಲ್ಲ ಅಲ್ಲ.
ಹೌದು ಹೌದು, ಮಾಡಿದ್ದು ಪರವಾಗಿಲ್ಲ, ಅಥವಾ ನಿಮಗೆ.
ಹಾಂ, ಬೇಡ, ನನಗೆ ಮಾಡಿ ಹೇಳಿ ನೋಡಿ. ನಾನು ಅವರೆದುರು ಹೇಳಿದೆ 100 ರೂಪಾಯಿ ಒಂದು ಬಟ್ಟಿಗೆ 100 ರೂಪಾಯಿ, 50 ಬಟ್ಟಿ ಇದೆ, ಅವ್ರಿಗೆ ಸಿಕ್ಕಿದಂಥ ಮೊತ್ತ ಅವರಿಗೆ ಕೊಟ್ಟರೆ ಅವರಿಗೆ ಊಟಕ್ಕೆ ಆಗ್ತದೆ. ಅಷ್ಟೇ ನಮ್ಮ ವಿಡಿಯೋದ ಉದ್ದೇಶ ಇರೋದು. ಮತ್ತು ಗೂಗಲ್ ನಕ್ಷೆ ನಾವು ಮಾಡ್ತೇವೆ, ಅದೀಗ ಮಾಡ್ತೇವೆ.
ಹೌದು,
ಅಂದರೆ ಇಲ್ಲಿ ನೆಟ್ವರ್ಕ್ ಇಲ್ಲ, ಇಲ್ಲಿಂದ ನಾವು ಬೇಕಾಗಿರುವಂಥ ವಿಷಯ ತಗೊಂಡು ಹೋಗಿ ಎಲ್ಲಿ ಅಂತ ಹೇಳಿ ಗೊತ್ತು ಮಾಡಿ ಇಲ್ಲಿ ಗೂಗಲ್ ನಕ್ಷೆ ನೀವು ಹೇಳಿರೋದು ಸುಮಾರು ಟೈಮಿಂದ ಅವರ ಒಂದು ಬೇಡಿಕೆ ಇದೆ ಅದು.
20 ವರ್ಷ ಆಯಿತು.
20 ವರ್ಷ ಆಯಿತು ಗೂಗಲ್ ನಕ್ಷೆ ಕೂಡ ಬೇಕು ಅಂತ ಹೇಳ್ತಾ ಇದ್ರು ಅಲ್ಲ ಪಾಪ.
ಹೌದೌದು.
ಮತ್ತೆ ಬೇರೆ ಎಂತ ಹೇಳ್ತೀರಿ? ಬಟ್ಟೆ ಒಂದು ತಗೊಳ್ಳಿ ಅಲ್ಲ, ಅದರಿಂದ ಊಟಕ್ಕೆ.
ವಿಷಯ ಏನಂದರೆ ಅದೇ ಗೂಗಲ್ ನಕ್ಷೆ, ಯಾಕಂದರೆ ಒಂದು ಕೋರ್ಟ್ ಪ್ರಾಸಿಕ್ಯೂಟಿಗೆ, ಕೋರ್ಟಿಗೆ ಏನು ನಕಲಿ ಫೈಲ್ ಆಗಿದೆ ನನಗೆ ಗೊತ್ತಿಲ್ಲ.
ಹ್ಞೂ ಓಕೆ ಓಕೆ, ಅದೇ ಅವರಿಗೆ ಏನು ಈಗ ಬೇಕು ಅಂತ ಹೇಳಿ ಉಂಟು, ಅದನ್ನು ನಾವು ಮಾಡಿಕೊಡ್ತೇವೆ.
ಆ್ಯಕ್ಚುಲಿ ನಾನು ಫೈಲ್ ಮಾಡುವಾಗ ಸ್ಟ್ರೈಟ್ ಬೇಕು ಅಂತ ಅಷ್ಟೇ.
ಅದರ ನೆಕ್ಸ್ಟ್ ಪ್ರೊಸೀಜರ್ ನೋಡು ಏನಾಗ್ತದೆ ಅಂತ ಗೊತ್ತಿಲ್ಲ.
ಅದೇ ಅದು ಕೋರ್ಟು
ನೀವು ನನ್ನ ಜೊತೆ ಏನು ಹೇಳಿದ್ರಿ ಅದು ನಾವು ಮಾಡಿಕೊಡ್ತೇನೆ, ಅದು ಇವತ್ತು ಆಗ್ತದೆ.
ಹಾಂ ಸರಿ, ಒಂದು ಗೂಗಲ್ ಎಲ್ಲೆಲ್ಲ ಮಾತಾಡೋದು ಅಲ್ಲ, ಇಲ್ಲಿ ವಿಷಯರೂಪದ ಮಾತಾಡೋದಲ್ಲ, ನಮಗೆ ಒಂದೊಂದು ಪ್ಲೇಸ್ ಇರ್ತದೆ.
ಓಕೆ, ಒಟ್ಟಿಗೆ ಬಂದು ಹೀಗೆ ಹಾಂ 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 ಹೌದು, ಸುಮ್ಮನೆ ಹೌದು.
ಅದಕ್ಕೆ ಏನೋ ಗ್ರಾಮ ಪಂಚಾಯತ್ ಎಡವಟ್ಟಾಗಿದೆ, ನನ್ನ ಪರಿಸ್ಥಿತಿ ಎಡವಟ್ಟು ಗೊತ್ತಿಲ್ಲ.
ಮತ್ತೆ ಹಾಂ ಅದೇ ನಾನೀಗ ಎಲ್ಲರೂ ಬಂದು ವಿಡಿಯೋಗೋಸ್ಕರ ಅಥವಾ ಇವರನ್ನು ಬೇರೆ ಬೇರೆ ಯೂಟ್ಯೂಬರ್ಗಳು ಭೇಟಿಯಾದರು, ಹೀಗೆಲ್ಲ ಕಮೆಂಟ್ಗಳಿತ್ತು.
ಹಾಗಾಗಿ ಏನಾಗಲಿಲ್ಲ.
ದಮ್ಮ ನನಗೆ ಅವರದ್ದು ವಿಷಯಗಳು ಬೇಡ.
ಹೌದು
ಅವರು ಬಂದ್ರು, ಇವ್ರ ಜೊತೆ ಫ್ರೆಂಡ್ಲಿ ಆಗಿದ್ದಾರೆ, ಆ ಟೀ ಕುಡಿದ್ರು, ಊಟ ಮಾಡಿದ್ರು, ಇದೆಲ್ಲ ಮ್ಯಾಟ್ರಿಗೆ ನಾನಲ್ಲ.
ಹೌದು
ಅದಕ್ಕೆ ಇವರು ನಮ್ದು ಭೇಟಿ ಇದಲ್ಲ, ನಾವು ಸಿಗ್ತಾನೆ ಇರ್ತಕ್ಕಂತಹ ಮನುಷ್ಯರು. ಸೊ ಇವರು ಸುಳ್ಯಕ್ಕೆ ಬಂದಾಗ ಆ ಶಾಂತಿ ಭವನ ಹೋಟೆಲಿಗೆ ಹೋಗ್ತೀರಿ, ನಮ್ಮ ಕೇರ್ಪಳ ಹೋಟೆಲಿಗೆ, ಅವರು ಹೇಳ್ತಿರ್ತಾರೆ ಪಾಪ.
ಹೌದು, ಅಲ್ಲಿ
ಮತ್ತೆ ನಮ್ಮ ಸ್ವಸ್ತಿಕ್ ಕಂಪ್ಯೂಟರ್ ಇದೆ ಸುಳ್ಯದಲ್ಲಿ, ಅದರ ಕಿರಣಣ್ಣ ತುಂಬ ಹೆಲ್ಪ್ ಮಾಡ್ತಾರೆ. ಇವರಿಗೆ ಜ್ವರ ಎಲ್ಲ ಇದ್ದಾಗ ಇವರು ಹೇಳಿದ್ರೆ ಟ್ಯಾಬ್ಲೆಟ್ ಕೊಟ್ಟರೆ ರಾತ್ರಿ ತಂದು ಕೊಟ್ಟು ಹೋಗ್ತಾರೆ.
ಒಂದು ಕೊಟ್ಟಿದ್ದಾರೆ ಮೊನ್ನೆ.
ಕೊಡಲಿಲ್ಲ ಮತ್ತೆ ಮತ್ತೆ ಮಾಡಿ ರಾತ್ರಿ ಬಂದು ಕೊಟ್ಟೋಗಿದ್ದಾರೆ ಮಳೆಗೆ.
ಈ 20 ವರ್ಷದಲ್ಲಿ ಒಂದು ದಿವಸ ಭೇಟಿ ಮಾಡಿದ್ದಾರೆ ಅವರು. ಅದು ಕೂಡ ಮಳೆಗೆ.
ಅದೇ ಸಹಕಾರ ತುಂಬ ಮಂದಿ ಕೊಡ್ತಾ ಇರ್ತಾರೆ. ಹಾಗೆ ಇದು ಇವರಿಗೆ ದಯವಿಟ್ಟು ಬಟ್ಟಿ ತಗೊಳ್ಳಿ, ಈ ಬಟ್ಟಿಯೊಂದಿಗೆ ಇವರ ಒಂದು ಹಸಿವು ನೀಗಿಸ್ಲಿಕ್ಕೆ ನಾವು ಸಹಕಾರ ಮಾಡೋಣ. Thank you. ಇದು ಹಾಳಾಗ್ಲಿಲ್ಲ,
ನೋಡಿ, ಇದು ಹಸಿ ನಿನ್ನೆ ಮೊನ್ನೆಯಿಂದ ಆಗ್ತಾ ಇದ್ದದ್ದು ಆಯ್ತಲ್ಲ, ಸಾಲದಷ್ಟು
ಅದರ ಮೇಲೆ ಇಡಿ ಅಟ್ಟಿ ಸ್ವಲ್ಪ. ಹ್ಞೂ ಅಲ್ಲ, ಅದನ್ನು ಒಂದು ನಾಲ್ಕೈದು ಇಡಿ. ಹಾಂ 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 ಹ್ಞೂ ಓಕೆ ಓಕೆ ಹಾಂ
ಬಣ್ಣ ಬರುವುದು ಮಾತ್ರ ಅದು. ಇಷ್ಟು ಬರ್ತಾ ಇಲ್ಲ, ಅದು ಮಾತ್ರ, ಬೇರೆ ಏನಿಲ್ಲ ಸರ್. ಇಲ್ಲಿ 30 ಅದು ಕ್ಲೀನ್ ತೊಳೆದಿಟ್ಟಿದ್ದೇನೆ ಅದನ್ನು. ಅದು ವಾಶ್ ಮಾಡಿದ ಕಾರಣ, ವಾಶ್ ಮಾಡಿದ ಗೊತ್ತುಂಟಾ, ನಾನೇ ಸಂತೆಯಲ್ಲಿ ಮಾರುವಾಗ
ಹಾಂ ವಾಶ್ ಮಾಡಿ ಎಲ್ಲ ಇಡ್ತೀರಲ್ಲ. ಓಕೆ ನೋಡಿ, ಕೇವಲ 100 ರೂಪಾಯಿಗೆ ಈ ಬಟ್ಟಿಯನ್ನು ನಮ್ಮ ಚಂದ್ರಣ್ಣ ಕೊಡ್ತಾರೆ. ಇದರಿಂದ ಅವರು ಏನು ಲಾಭ ಮಾಡಿಕೊಂಡು ಆಸ್ತಿ ಖರೀದಿ ಮಾಡ್ಲಿಕ್ಕೆಲ್ಲ, ಅವರ ಹೊಟ್ಟೆಯ ಊಟಕ್ಕಾಗಿ ಅಲ್ಲ ಚಂದ್ರಣ್ಣ?
ಅಲ್ಲ. ಹೌದೌದು, ಸರ್ಕಾರದ್ದು ಇಲ್ಲ.
ಯಾರ್ದು ಇಲ್ಲ. ಹೌದು, 20 ವರ್ಷದಿಂದ ಈ ಕಾಡಲ್ಲಿದ್ದಾರೆ ಒಂದು ಕಾರನ್ನು ಇಟ್ಟುಕೊಂಡು.
ಇಲ್ಲಿ ಕೈಗೆ ಬರ
ಇದು ಮದ್ರಂಗಿಯ ಕಪ್ಪ ಗರಿ ಗರಿ ಅಂದ್ರೆ ಇಲ್ಲ ಅಲ್ಲ, ನೋ ಪ್ರಾಬ್ಲಮ್.
ನಿಲ್ಲಿ
ಈಗ ಬಟ್ಟಿಗೆ ನಾಳೆ ಹೋಗ್ಲಿ, ಖರ್ಚು ಉಂಟು ಬೇಡ,
ಅಲ್ಲ, ಅದರಲ್ಲಿ ಉಜ್ಜಿಬೇಡಿ, ಅದು ಬಿಳಿ ಹೋಯ್ತಲ್ಲ ಅದು.
ಉಜ್ಜೆ ಆಯ್ತು, ತೊಂದರೆ ಇಲ್ಲ ಬಿಡಿ, ಅದಂದ್ರೆ ಇಲ್ಲ.
ನೀವು 1 ಲಕ್ಷಕ್ಕೆ ಪಡ್ಕೊಂಡ್ರೆ ನೀವು ಬರುವ ಕಸ್ಟಮರಿಂದ ಅವರಿಂದ ಫೀಸ್ ವಸೂಲು ಮಾಡಿ ಅದನ್ನು ಬರ್ಸಿಕೊಳ್ಳುವುದು.
ಹಾಂ ಓಕೆ,
1 ವರ್ಷಕ್ಕೆ 2 ವರ್ಷಕ್ಕೆ ಅಲ್ಲ. ಹಾಗೆ ಬಿಡ್ಡಿಗೆ ಮಾಡಿದರೆ ಪುತ್ತೂರು ಟೆಂಡರ್ ಆಗಿದೆ ಅಂತ ಒಬ್ಬರು ಹೇಳಿದರು, ಇರ್ಬೋದು, ನಡೆಸಲಿಕ್ಕೆ ಕಷ್ಟ ಅದು.
ಹೌದು ಹೌದು ಹೌದು. ಹ್ಞೂ ಹ್ಞೂ ನೋಡಿ, ನಾನು ಇದು ಎಂತಂದು ಮಾತಾಡಿ ನೋಡ್ತೇನೆ, ಆಗ್ಲಿಕ್ಕಿಲ್ಲ.
ಅದರ ಸಂತೆ ಮಾರುಕಟ್ಟೆ ಪ್ರಾಂಗಣ ಉಸ್ತುವಾರಿ ಯಾರು? ನಗರ ಪಂಚಾಯತ್ ಆಗಿದ್ದರೆ ಅವರಿಗೆ ಬರ್ತದೆ.
ಯಾವ ವಿಷಯಕ್ಕೆ ಇವರ ಬಳಿಗೆ ನಾವು ಬಂದಿದ್ವಿ, ಅವರು ಯಾಕೋಸ್ಕರ ನಮ್ಮನ್ನು ಮೀಟ್ ಆಗಿದ್ರು, ಈ ಒಂದು ಜಾಗದ ಲೊಕೇಶನ್ ಅವರಿಗೆ ಬೇಕು ಅಂತ ಹೇಳುವಂಥದ್ದು. ನೋಡಿ, ಅವರು ಹೇಳಿರುವ ಹಾಗೆ ಕಾರ್ ಮ್ಯಾನ್ ಚಂದ್ರಶೇಖರ್ ನೂಜಲ್ ಅಂತ ಹೇಳಿ ಹಾಕಿ ಲೊಕೇಶನ್ ನೀವು ನೋಡ್ತಿದ್ದೀರಿ. ಈಗ ಕಾರ್ ಕಾಣ್ತದೆ.
ಇದಾದ ಕಾರ್ ಕಂಡ್ರೆ ಆಯ್ತಲ್ಲ.
ಇಲ್ಲಿ ನೆಟ್ವರ್ಕ್ ಸ್ವಲ್ಪ ಕಮ್ಮಿ, ನಾವೀಗ ಹಾಕ್ತೇವೆ ಕಾರೆಲ್ಲ, ಇಲ್ಲಿ ಫೋಟೋ ಎಲ್ಲ ಹಾಕ್ತೇವೆ.
ಹಾಂ, ಹ್ಞೂ,
ಇದ್ರ ಬಗ್ಗೆ ಎಂತ ಹೇಳ್ತೀರಿ? ನಿಮಗೆ ನೂರಾರು ಜನ ಬಂದಿರ್ಬೋದು ಇಲ್ಲಿ, ನೀವು ಹೇಳಿರೋ ಕೆಲಸ ಫಸ್ಟ್ ಮಾಡಿ ಕೊಟ್ಟಿದ್ದೇವೆ.
ಹೌದು, ವಿಜಯ ವಿಖ್ಯಾತಿಗೆ ಗ್ರೇಟ್ ಅಲ್ಲ.
<laughs>
ಇಲ್ಲಿ ನೋಡಿ ಕಾರ್ ನಂಬರ್ ಬರಲೇಬೇಕಂತ ಸರ್.
ಅದು ಬರ್ತದೆ, ನಾನು ಹಾಕ್ತೇನೆ, ಆ ಕಾರ್ದು ಫೋಟೋ ಹಾಕ್ತೇನೆ ಅಂತ.
ಕಾರ್ ನಂಬರ್ ಹಾಂ, ಅದು ಇಲ್ಲಿ ಎಂಟ್ರಿ ಮಾಡೋದಾ?
ಕಾರ್ ನಂಬರ್ ಇಲ್ಲಿ ಈಗ ಇದನ್ನು ಓಪನ್ ಮಾಡಿದ ಕೂಡಲೇ ನಿಮ್ಮ ಕಾರ್ ಫೋಟೋ, ನಿಮ್ಮ ಫೋಟೋ, ನಾವೀಗ ಬುಟ್ಟಿ ಎದುರು ನಿಂತ ಫೋಟೋ ಇದು.
ಇಲ್ಲಿ ಇಲ್ಲಿ ಹಾಂ ಹಾಂ, ಅಲ್ಲ, ನೀವೊಂದು ಕೆಲಸ ಮಾಡಿ, K 01 60 19 ತಗೊಳ್ಳಿ, ಅಲ್ಲಿಗೆ ತಗೊಳ್ಳಿ.
ಹ್ಞೂ ಹ್ಞೂ ಇಲ್ಲಿಗೆನಾ?
ಕಾರ್ ಫೋಟೋ ಇರ್ತದೆ, ಕಾಣಿಸಿ
ಹ್ಞೂ ಇದರ ಹತ್ರ ನಂಬರ್ ಬೇಕು ಅಂತ ಅದು ಮಾಡ್ತೇವೆ. ಅಂದರೆ ಹಾಂ ನೆಟ್ವರ್ಕಿಗೆ ಸ್ವಲ್ಪ ಹೋಗಿ.
ಅಲ್ಲ, ಒಳ್ಳೇದಲ್ಲ ಸರ್ ಅದು. ಇಲ್ಲಿ ಬಂದು ನಿಲ್ಲುವ ಕಾರ್ಗಳೆಲ್ಲ ನೋಡ್ಬೇಕು, ಹಿಂದೆ ಮುಂದೆ ಹಿಂದೆ ಮುಂದೆ ಗುಳು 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 ಮಾಡ್ತಾರೆ.
ಹ್ಞೂ
ಆಗಿರುವ ಒಂದು ಕಾರಿನ ನಂಬರ್ ನನ್ನ ವಾಸಸ್ಥಾನ ಹಾಕು, ನಾನು ಇರುವುದೇ ಒಂದು.
ಹಾಂ ಅದು ಹಾಕ್ತೇನೆ. ಓಕೆ, ಎಸ್ಪೆಷಲಿ ಇದರ ಬಗ್ಗೆ ಒಳ್ಳೆ ವರ್ಕ್ ನನ್ನೊಟ್ಟಿಗೆ ನಿಂತು ಮಾಡಿದ ಕೃಷ್ಣ ಅವರಿಗೂ thank you so much, ಧನ್ಯವಾದ. ಸೊ ನಿಮಗೆ ಹ್ಯಾಪಿ ಇವತ್ತು.
ಹ್ಯಾಪಿ ಸರ್, ಇದು ಆದರೆ ಕೈ ಸಿಕ್ಕಬೇಕಿನ್ನು.
ಇಲ್ಲಿ ನೋಡಿ, ನೋಡಿ ಇದು ಆ್ಯಕ್ಚುಲಿ ಗೂಗಲ್ ನಕ್ಷೆ.
ಹೌದು, ಹ್ಞೂ, ಹೌದು, ಬರ್ತಾ ಉಂಟು.
ಇದರಲ್ಲಿ ನಿಮ್ಮ ಹೆಸರು ಎಂತ ಬರುತ್ತೆ ನೀವು ಹೇಳಿ?
ಹೌದು, ಇದು ರಸ್ತೆಯನ್ನು ಹೇಗೆ ತಗೊಳ್ಳೋದು?
ಹಾಂ
ಇದು ಬೆದರುಪಣೆ ರಸ್ತೆ.
ಹಾಂ, ಇದು ಬೆದ್ರುಪಣೆ ರಸ್ತೆ. ಅಂದರೆ ಇಲ್ಲಿ ನೆಟ್ವರ್ಕ್ ಸ್ವಲ್ಪ ಇಶ್ಯೂ ಇರೋದ್ರಿಂದ ನೋಡಿ, ನೀವಿರುವ ಜಾಗದಲ್ಲಿ ರಸ್ತೆ ಕಾಣ್ತಾ ಉಂಟಾ, ಬೆದ್ರುಪಣೆ ರೋಡ್.
ಹ್ಞೂ, ಇದನ್ನು ಹೀಗೆ ಹಿಡಿಬೇಕಾಗ್ತದೆ ನಾವು ಅಲ್ಲ?
ಹಾಂ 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 ಹೌದು, ಇಲ್ಲಿ ನೋಡಿ, ಇಲ್ಲಿ ನೋಡಿ ಬೆದ್ರುಪಣೆ ರೋಡ್, ಬೆದ್ರುಪಣೆ ರೋಡ್, ನೀವಿರೋ ಜಾಗ.
ರಸ್ತೆ ಈ ಕಡೆ ಆಯಿತಾ? ಹಾಂ, ಬೆದರುಪಣೆ, ಬೆದರುಪಣೆ, ಹೌದು.
ಹಾಂ, ಇದು ಫುಲ್ ಕಾಡು ಸಿಕ್ಕಿದೆ.
ಹ್ಞೂ, ಇದೆಂತ ಬೆದರುಪಣೆ ರೋಡ್.
ಹಾಂ,
ಮತ್ತು ಇನ್ನು ಮುಂದೆ ಹೋದರೆ ಎಂತ ಸಿಗ್ಬೋದು?
ಇದ್ರ ಮುಂದೆ ಹೋದ್ರೆ ಇಲ್ಲಿ
ನೆಕ್ಕರೆ ಸಿಗ್ಬೋದಾ?
ನಾನು ಹೇಳ್ತೇನೆ, ಅಂದರೆ ಅದು ನೆಟ್ವರ್ಕ್ ಇದು ಬೆದ್ರುಪಣೆ ರೋಡಲ್ಲೇ ಉಂಟು ಅಲ್ಲಿ ಮುಂದೆವರೆಗೆ.
ಹೌದು, ಮುಂದೆ ಹೋದರೆ ಏನು ಸಿಗ್ಬೋದು ನೋಡಿ, ಮೇಲೆ ಇರ್ತಲೆ.
ಮೇಲಡ್ತಲೆ ಫ್ಯಾಮಿಲಿ ದೇವಸ್ಥಾನ ಉಂಟು.
ಹತ್ತಿರ ಹತ್ತಿರ ಬಂತಾಗಿದ್ರೆ ಸರಿ ಸರಿ, ಈಚೆಗೆ ಸರಿ ಉಂಟದು.
ಹಾಂ ಹೌದು, ಹಾಂ ಹಾಂ, ಈಚೆಗೆ ಸರಿ ಉಂಟಲ್ಲ.
ಹಾಂ,
ಮತ್ತೆ ಕಾಯರ ಉಂಟು ಆಚೆ ಹೋದರೆ.
ಕೆಳಭಾಗ ಸರಿ ನೋಡಿ, ಇಲ್ಲಿಂದ ಎಂಟ್ರಾಗಿ ಅಡ್ತಲೆ ಅಡ್ತಲೆ ಅಡ್ತಲೆ, ಹೌದು ಅಡ್ತಲೆ, ಸರಿ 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 ಸರಿ.
ಮತ್ತೆ ಈಚೆ ಹೋದರೆ ಇಲ್ಲಿ ನೋಡಿ ಅಡ್ತಲೆ, ಅಡ್ತಲೆ ಉಂಟು. ಮತ್ತೆ ಅಲ್ಲಿ ಮತ್ತೆ ನೋಡಿ ಅರಮನೆ ಕಾಯ ST colony ಆಚೆ ಆಚೆ ಅಲ್ಲ.
ಹಾಂ, ಅದು ಬಿಡಿ, ಅದೆಲ್ಲ ನಾವು ಹಾಕಿ. ಹಾಂ, ಬಿಡಿ, ಅದು ಸರಿ. ಅಡ್ತಲೆ, ಮೇಲೆ ಅಡ್ತಲೆ, ಬೆದರುಪಣೆ,
ಹಾಂ, ಮೇಲೆ ಅಡ್ತಲೆ ಬೆದ್ರ ಮೇಲೆ ಟೆಂಪಲ್ ಒಂದು ಉಂಟು.
ಇಲ್ಲಿ ಟೆಂಪಲ್ ಉಂಟು ಬಿಡಿ.
ಹ್ಞೂ,
ಇನ್ನು ಈಚೆ ಹಿಂದಕ್ಕೆ ನೀವು ದುಡಿದರೆ ನೆಕ್ಕರೆ ಕಾಣ್ಬೋದು.
ಇಲ್ಲ ಹೇಳ್ತೇನೆ, ನೋಡ್ತೇನೆ.
ಸರಿ,
ಜೇಡ್ಲ ಗೋಶಾಲೆ ಉಂಟು ಇಲ್ಲಿ ಎಲ್ಲಿಯೋ ಈ ಏರಿಯಾದಲ್ಲಿ, ಅಲ್ಲಿ ಅಲ್ಲಿ ಅದು ಸುಮಾರು.
ಎಲ್ಲಿ ಜೇಡ್ಲ ಗೋಶಾಲೆ ಎಲ್ಲಿ?
ಅದೇ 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 ಕಾಯರ ಉಂಟು.
25 ಕಿಲೋಮೀಟ್ರ್ ಉಂಟು ಅಲ್ವಾ? ಹೌದು ಹೌದು,
ಸೊ ಓಕೆ, ಎಲ್ಲ ಸಿಕ್ಕಿದೆ ಆದರೆ ಕ್ಲಿಯರ್ ಆಗಿ.
ಕ್ಲಿಯರ್ ಆಗಿ ಸಿಕ್ಕಿತು.
ಹ್ಞೂ, ನಮಸ್ತೆ. ಹಾಂ,
ಹೇಳಿ ಮತ್ತೆ ಮರ್ಕಂಜದ ಬಾವುದೀಗ.
ಆದಿಮರಡ್ಕ ಎಲ್ಲಿ?
ಹಾಂ, ಆದಿಮರಡ್ಕ, ಅಡಿಮರಡ್ಕ ಅದು ಶೈದನ ಬಿಲ್ಡಿಂಗ್ ಈಚೆ ಸ್ವಲ್ಪ.
ಆದಿಮರಡ್ಕ ಓ ತುಂಬ
ಅವನ ಹಮೀದ್ ಇದ್ದಾರಲ್ಲ, ಹಮೀದಿನ ಊರು ಅಡಿಮರಡ್ಕ.
ಆಚೆ ಅಲ್ಲ. ಹಾಂ ಹಾಂ, ಓಕೆ, ಪೆಲ್ತಡ್ಕ, ಓಕೆ, ಹೌದು ಅಲ್ಲ, ಸಿಕ್ಕಿತು ಕ್ಲಿಯರ್.
Aranthodu ಪೆಲ್ತಡ್ಕ ನಿಮ್ಮ ಸಂಪಜೆ ರೋಡಿಗೆ ಬರುತ್ತೆ, ಸಿಕ್ಕಿತಲ್ಲ.
ಹ್ಞೂ,
ಈ ಕಡೆಗೆ ನೀವು ನಾನು ಹಿಡಿದಾಗ ನಕ್ಷೆಯನ್ನು ಹಿಡಿದಾಗ ಇಲ್ಲಿಗೆ ಹೋಗ್ತದೆ ಅದು.
ನೋಡಿ ಅಡ್ತಲೆಗೆ ಹೋಗ್ತದೆ, ಕಾಯರಕ್ಕೆ ಹೋಗ್ತದೆ, ಹಾಂ ನೆಕ್ಕರೆ ಹೋಗ್ತದೆ ಹೋಗ್ತದೆ.
ಅಡ್ತಲೆ ನೀವು ಹಿಂಬದಿ ತಗೊಳ್ಳಿ, ಹಿಂಬದಿ ನೆಕ್ಕರೆ ಹೋಗಬೇಕು ಅದು ಅಲ್ಲ.
ಹಾಂ,
ಇನ್ನು ಅದಕ್ಕೊಂದು ಗಾಡಿ ನಂಬರ್ ಎಂಟ್ರಿ ಮಾಡಿದ್ರೆ ಆಯ್ತಲ್ಲ?
ಹಾಂ, ಅಷ್ಟೇ. ಎಲ್ಲ ಕ್ಲಿಯರ್ ಆಯ್ತಲ್ಲ? ಹಾಂ, ಖುಷಿ ಆಯ್ತಲ್ಲ?
ಗಾಡಿ ನಂಬರ್ K0 ಒಂದು ಏನಾರು.
ಅದು ಅದು ಮಾಡ್ತೇವೆ, ಹಾಂ ಮಾಡ್ತೇವೆ. ಓಕೆ, ಸೆಟ್ ಆದರೆ ಏನು ಹೇಳಿದ್ದೀವಿ ಅದಾಗಿದೆ.
ಮ್ಯಾಟ್ರ್ ಇಡೀ ನಾನು ಮರ್ಕಂಜದಲ್ಲಿದ್ದೇನೆ, ಆಚೆ ಪೆರಜೆಯಲ್ಲಿದ್ದೇನೆ, ಈಚೆ ಸಂಪಾಜೆ ಕಲ್ಲುಗುಂಡಿಯಲ್ಲಿದ್ದೇನೆ, ಅದೆಲ್ಲ ಆಗುದು. ಒಂದು ಬದಿಯಿಂದ ಅದು ಹೋಗ್ಬೇಕಲ್ಲ.
ಓಕೆ, ಅದು ಓಕೆ ಅಲ್ಲ? Done, set, okay, done.
25 ಜನಕ್ಕೂ ನೀವು ಒಂದು ಫೌಂಡೇಶನ್ ಕೊಟ್ಟ ಆಯ್ತು ಹೇಳಿದೆ.
ಓಕೆ.
ಅವು ಮರ್ಕಂಜೆ ಗೊತ್ತನತ್ತ?
ಹ್ಞೂ, ಅಂಚೋಲ ಬರ್ತೇನೆ. ಓಕೆ, ಡನ್, ಫೈನ್. ಹ್ಞೂ, ಗೂಗಲ್ ಸಿಕ್ಕಿತ್ತು. Thank you.
ಗಾಡಿ ನಂಬರ್ ನೀವು ಹಾಕ್ತಿರೋ.